ಜೀವಾತ್ಮನು ನೀನೆ, ಪರಮಾತ್ಮನು ನೀನೆ, ಏಕೆ ಅಭಯ ಆತುರ ಪಡುವೆ, ಏಕೆ ಅಭಯ ಆತುರ ಪಡುವೆ? ಪ್ರಭು ನಿಮ್ಮ ಧ್ಯಾನ ಮೋಕ್ಷೇ ವಿಧಾನ, ಪ್ರಭು ನಿಮ್ಮ ಧ್ಯಾನ ಮೋಕ್ಷೇ, ಮೋಕ್ಷೇ ವಿಧಾನ, ಮೋಕ್ಷೇ ವಿಧಾನ.
ದೇವಿ, ನೀನು ನನ್ನ ಕರೆಸಿದ ಕಾರಣವೇನು?
ಗುರುದೇವ, ತಮ್ಮ ಶೋಧಾರ್ಥಕ್ಕಾಗಿ ಇಬ್ಬರು ಶಿಷ್ಯರಾದರೂ ಬಂದಿರುತ್ತಾರೆ. ಅವರಿಗೆ ನಿಮ್ಮ ನಿಜವಾದ ರೂಪವನ್ನು ತೋರಿ ಧನ್ಯರನ್ನಾಗಿ ಮಾಡಬೇಕು ನನ್ನಪ್ಪ.
ಆಗಲಿ ದೇವಿ, ಆಗಲಿ. ಅವರೊಡನೆ ನಾನು ಮಾತನಾಡುತ್ತೇನೆ. ನೀನು ಹೋಗಿ ಬರುವಂತಳಾಗು ದೇವಿ, ಹೋಗಿ ಬರುವಂತಳಾಗು.
ಆಗಲಿ ಗುರುದೇವ.
ಕಲ್ಯಾಣ ವಸ್ತು, ಹೋಗಿ ಬಾ ದೇವಿ.
ನಾನಾದ್ರೂ ನನ್ನ ಸ್ಥಾನಕ್ಕೆ ಹೋಗಿ ಬರುತ್ತೇನೆ.
ಕಲ್ಯಾಣ ವಸ್ತು. ಎಲ್ಲೋ ಮಾ ಭಕ್ತರೇ, ನೀವು ಇಲ್ಲಿಗೆ ಬರಲು ಕಾರಣವೇನು?
ನಿಮ್ಮ ದರ್ಶನಕ್ಕಾಗಿ ಬಂದಿದ್ದೇವೆ ಗುರುದೇವ.
ಹೇಳಿರಿ ಮಕ್ಕಳೇ, ನಿಮ್ಮ ಕಲ್ಯಾಣದಲ್ಲಿ ಮೇಲೆ ಕೇಳಿರಿ. ಎಲ್ಲೋ ಮಾ ಭಕ್ತರೇ, ನಿಮ್ಮ ಭಕ್ತಿಗೆ ಮೆಚ್ಚಿ ಹುತ್ತನದಪ್ಪ ಹುತ್ತನದೆ. ನಿಮಗೆ ಯಾವ ವರ ಬೇಕು ಬೇಡಿರಿ, ಬೇಡಿದ ವರವನ್ನು ಕೊಡುತ್ತೇನೆ.
ದೇವಾದಿ ದೇವ, ನಮಗೆ ಬೇಕಾಗಿರುವುದು ಇದೇ ಕರಿ ಕಂಚಿನ ಆಲದ ಮರಿಕ ಮನೆಗಿರುವ ಆ ಕಾಮಧೇನು ನನಗೆ ಕೊಟ್ಟು ದಯಪಾಲಿಸಬೇಕು ನನ್ನಪ್ಪ.
ಎಲ್ಲೋ ತುಕ್ಕಪ್ಪರಾಯ, ಎಂತ ವರವನಾದರೆ ಬೇಡಿಕೊಂಡೆ. ಈ ವರವನಾದರೂ ಬಿಟ್ಟು ಮತ್ತಾದರೆ ವರ ಬೇಡು ಕೊಡುತ್ತಾನೆ. ಈ ವರ ಮಾತ್ರ ಖಂಡಿತ ಬೇಡೇ ಬೇಡ.
ಆ? ಇಲ್ಲ ಗುರುದೇವ, ನಾವು ಬೇರೆದು ಕೊಡು ಶಕ್ತಿ ನಿಮ್ಮಲ್ಲಿದೆ. ಯಾಕೆ ಅಂದ್ರೆ ನಾವು ಬಂದಿರುವುದು ಹತ್ತು ಆರುತ್ತಲೇ ಮೊತ್ತ ಮೂರುತ್ತಲೇ ಹಿಡಿದು ಗುರು ಎಂಬ ಮಾತ ನಮಗೆ ಹೊರತಿದ್ದಿಲ್ಲ. ಇದೇ ಈ ಅರಿವಿನ ಜನ್ಮಕ್ಕೆ ಬಂದು ಮೂಲ ಗುರುವನ್ನು ಕಾಣಬೇಕಂತೇಳಿ ಮನಸ್ಸು ಮಾಡಿ ಹಗಲ ಮೂರು ತಿಂಗಳು, ರಾತ್ರಿ ಮೂರು ತಿಂಗಳು.
ಅನ್ನ ನೀರ ಇಲ್ಲದೆ ಹುಲಿ ಹಳ್ಳ, ನೆವಡಿ ಹಳ್ಳ, ಹುಲಿ, ಸಿಂಹ, ಕರಡಿ, ಮಿರ್ಗ ಪ್ರಾಣಿಗಳನ್ನು ಎದುರಿಸಿ ಈ ಕಾಮನನ ಮಾಟಿಗೆ ಬಂದು ಶೀತಲಗುಡ್ಡನ ಕಂಡಿವ ಗುರುದೇವ.
ಹೌದು ಗುರುದೇವ, ಆ ಕ್ಯಾಮಣದ ಮಟ್ಟಿ ಶೀತಳಗುಂಡದ ನೀರವನ್ನು ಕುಡಿದು ಆನಂದದಿಂದ ಮನೆಗಿರುವ ಆ ಕಾಮಧೇನುಗಳ ಕೊಟ್ಟು ನಮ್ಗೆ ಆಶೀರ್ವಾದ ತಂದೆ.
ಅಲ್ಲಿ ಮಹಾಕಾಳಿ ಮಾತ್ರ ದರ್ಶನ ಪಡೆದು ಆ ತಾಯಿ ನಾಮಸ್ಮರಣೆಯನ್ನು ಮಾಡಿ ಸುಂದರ ಜಡಿಯ ಉಗ್ಗರ ಗಣ್ಣ ಗುಂಗರ ಮೀಸಿ ತುಪ್ಪದ ದೀಪ ಮಹಾಪದಲ್ಲಿ ಎಣ್ಣಿ ಅಂತ ಕುಕ್ಕಳ ಹೋಗಿ ಸುಗಂಧದಲ್ಲಿ ಆ ತಾಯಿ ನಾಮಸ್ಮರಣೆ ಮಾಡಿ ಧನ್ಯರಾದವು ತಂದೆ, ಧನ್ಯರಾದವು.
ಗುರುದೇವ, ಏನು ಬೇಡುತ್ತೀರಿ ಬೇಡಿರಿ, ಬೇಡಿದನ್ನು ಕೊಡುತ್ತೇನೆಂದು ನೀವೇ ಹೇಳ್ತೀರಿ. ಅದಕ್ಕಾಗಿ ಆ ಕಾಮಧೇನುಗಳ ಕೊಟ್ಟು ನಮ್ಗೆ ಆಶೀರ್ವಾದ ತಂದೆ, ಆಶೀರ್ವಾದ.
ಎಲ್ಲೋ ಸೋಮರಾಯ ತುಕ್ಕಾಪರಾಯ, ಆ ವಿನಾಶವೆಂದರೆ ನಿಮಗೆ ಈ ವಿನಾಶವನ್ನು ಕೈಯ ಮಾಡಿ ಕರೆಯಬೇಡಿ ಮಕ್ಕಳೇ, ಕರೆಯಬೇಡಿ. ಈ ಕಾಮಧೇನಿಗೆ ನಿಮಗೆ ಸುಖವಿಲ್ಲಪ್ಪ, ಸುಖವಿಲ್ಲ. ಮುಂದೊಂದು ದಿನ ದುಃಖದ ಮಡಿಲಿನಲ್ಲಿ ಬೀಳುವುದು ಖಂಡಿತ. ಈ ವರಗಳನ್ನು ಬಿಟ್ಟು ಮತ್ತಾದರೆ ವರ ಬೇಡಿರಿ. ಮತ್ತು ರತ್ನ ಆದರೆ ಬೇಡಿ ಕೊಡ್ತೀನಿ, ಈ ವರ ಮಾತ್ರ ಖಂಡಿತ ಬೇಡೇ ಬೇಡ.
ಗುರುದೇವ, ಕೊಡುತ್ತೇನೆಂದ ಮೇಲೆ ಆ ಕಾಮಧೇನುಗಳ ಕೊಡು, ಇಲ್ಲದಾದ್ರೆ ಬಿಟ್ಟು ಬಿಡು ನನ್ನಪ್ಪ.
ಓಹೋ, ನಾನು ಎಂತ ತಪ್ಪ ಮಾಡಿಬಿಟ್ಟೆ. ಇವರಿಗೆ ಏನು ಬೇಡುತ್ತೀರಿ ಬೇಡಿರಿ, ಬೇಡಿದ ಕೊಡ್ತೀನೆಂದು ಮಾತು ಕೊಟ್ಟು ಮೋಸವಾದನಲ್ಲ ಮೋಸ.
ಮೋಸ ಹೋದನಲ್ಲ ಇವರಿಗೆ, ಮೋಸ ಹೋದನಲ್ಲ ಇವರಿಗೆ, ಬೇಡಿದ ಕೊಡ ಮೋಸ ಹೋದನಲ್ಲ ಇವರಿಗೆ, ಮೋಸ ಹೋದನಲ್ಲ ಇವರಿಗೆ. ಬೇಡಿದ ಕೊಡುವೆನಂದು ಮಾತವು ಕೊಟ್ಟೆ, ಬೇಡಿದ ಕೊಡುವೆನಂದು ಮಾತವು ಕೊಟ್ಟೆ, ಬೇಡಿದ ಕೊಡುವೆನಂದು ಮಾತವು ಕೊಟ್ಟೆ, ಬೇಡಿದ ಕೊಡುವೆನಂದು ಮಾತವು ಕೊಟ್ಟೆ, ಮೋಸ ಹೋದನಲ್ಲ ಇವರೇ, ಮೋಸ ಹೋದನಲ್ಲ ಇವರೇ. ಬೇಡಿದ ಕೊಡುವೆನಂದು ಮಾತವು ಕೊಟ್ಟೆ, ಬೇಡಿದ ಕೊಡುವೆನಂದು ಮಾತವು ಕೊಟ್ಟೆ, ಬೇಡಿದ ಕೊಡುವೆನಂದು ಮಾತವು ಕೊಟ್ಟೆ, ಬೇಡಿದ ಕೊಡುವೆನಂದು ಮಾತವು ಕೊಟ್ಟೆ.
ಮೋಸ ಹೋಗನಲ್ಲ ಗುರುವರೇ, ಮೋಸ ಹೋಗನಲ್ಲ, ಮೋಸ ಹೋಗನಲ್ಲ, ಮೋಸ ಹೋಗನಲ್ಲ.
ಹೋ ಹೋ ಹೋ. ಹೆಣ್ಣು ಕೈಯೂರಂತೆ ಹತ್ತ ತಲೆಗೆ ರಾವಣಿಗೆ ಮಾತು ಕೊಟ್ಟು ಆತ್ಮಲಿಂಗನ ಕಳ್ಕೊಂಡೆ. ಈಗ ನಾನು ಅದೇ ಪರಿಸ್ಥಿತಿ ಬಂದಿತ್ತಲ್ಲ. ಏನೇ ಆಗಲಿ, ಕೊಡುತ್ತೇನೆ ಎಂದು ಮಾತು ಕೊಟ್ಟ ಮೇಲೆ ಕೊಡಲೇಬೇಕು. ಎಲ್ಲೋ ಸೋಮರಾಯ, ತುಕ್ಕಾಪರಾಯ,
ಏಕೆ ಗುರುದೇವ?
ಈ ಕಾಮಧೇನುಗೆ ನಾವು ಹೊಡೆದುಕೊಂಡು ಹೋಗಿರಿ ಮಕ್ಕಳೇ.
ಆಗ್ಲಿ ನನ್ನಪ್ಪ.
ನೋಡರಪ್ಪ ಮಕ್ಕಳೇ, ನಂದೊಂದು ಮಾತು ಇರುವುದು ನೋಡಪ್ಪ ಮಕ್ಕಳೇ, ಮಾತು.
ಅದು ಯಾವ ಮಾತು ಹೇಳು ಗುರುದೇವ,
ಯಾವ ಮಾತು ಗುರುದೇವ? ಗುರುದೇವ, ಚೆನ್ನಾಗಿ ಕೇಳುತ್ತೇವೆ.
ಓಹೋ, ನೋಡರಪ್ಪ ಮಕ್ಕಳೇ, ಮುಂದೊಂದು ದಿನ ಹಸುದು ಬಂದಾಗ ನನ್ನ ಗುರುತು ಹಿಡಿಬೇಕು ನೋಡಪ್ಪ, ಗುರುತು ಹಿಡಿಬೇಕು.
ಆಗಲಿ ನನ್ನ ಹಿಡಿಯುತ್ತೇವೆ.
ನನ್ನಪ್ಪ, ಕಂಡು ಹಿಡಿತೇವೆ.
ಓಹೋ, ಸೋಮರಾಯ ತುಕ್ಕಪ್ರಾಯ ಕಂಡ ಹಿಡಿತೀನಿ ಅಂದ ಮೇಲೆ ಕಟ್ಟಿರಬಾರದು, ಇದೇರಬಾರದು. ಹತ್ತ ಹುಟ್ಟ ಗೋಮಳಿ ಕರವನ್ನು ಬೆಳೆಸಿ ಹಾಲವನ್ನು ಹಿಂಡಿ ಗಿಣ್ಣವನ್ನು ಕಾಚಿ ಹೊಣಸಬೇಕು. ಹ, ಎಚ್ಚರ ತೆಗೆದುಕೊಳ್ಳಿ ಈ ಕೊಳಲನ್ನು.
ಹಾ, ಹೇಗೆ ಗುರುದೇವ?
ಗುರುದೇವ, ಈ ಕೊಳಲನ್ನು ತೆಗೆದುಕೊಂಡು ಏನು ಮಾಡುದು ನನ್ನ ಅಪ್ಪ?
ಈ ಕೊಳಲುಗಳನ್ನು ತೆಗೆದುಕೊಂಡು ಏನು ಮಾಡುದಪ್ಪ?
ಓಹೋ, ನೋಡಿರಪ್ಪ ಮಕ್ಕಳೇ, ನೋಡರಿ. ಇವು ಎರಡು ಕೊಳಲುಗಳಿಲ್ಲದಿದ್ದರೆ ಕಾಮಧೇನಿಗೆ ನಿಮ್ಮ ಸಂಗಡ ಬರುವುದಲ್ಲ. ಇವು ಎರಡು ಇದ್ದಾಗಲೇ ನಿಮ್ಮ ಸಂಗಡ ಬರ್ತದಪ್ಪ ಮಕ್ಕಳೇ, ಸಂಗಡ ಬರ್ತದೆ.
ಅದು ಹೇಗೆ ಗುರುದೇವ? ಚೆನ್ನಾಗಿ ತಿಳಿಸಿಕೊಡ್ಬೇಕು ನನ್ನಪ್ಪ.
ನೋಡಿರಪ್ಪ ಮಕ್ಕಳೇ, ಇದು ದುಃಖದ ಕೊಳಲು, ಇದು ಸುಖದ ಕೊಳಲು. ನಿಮಗೆ ಸಂಕಟ ಬಂದ ಕಾಲಕ್ಕೆ ಈ ದುಃಖದ ಕೊಳಲನ್ನು ಊದ್ರಿ, ನಿಮ್ಮ ಪ್ರಾಣಾಪಾಯ ಕಾಲಕ್ಕೆ ಉಳಿಸುತ್ತದೆ. ಸುಖವಿದ್ದರೆ ಈ ಕೊಳಲನ್ನು ಊದ್ರಿ, ನಿಮ್ಮ ಏಳೂರು ಕಿಲಾರಿಂಡು ಆನಂದವಾಗಿ ಬೆಳೆಯುತ್ತವೆ.
ಆಗ್ಲಿ ನನ್ನಪ್ಪ, ನಾವು ಹೋಗಿ ಬರ್ತೀವಿ, ಆಶೀರ್ವಾದ ಮಾಡು ತಂದೆ.
ಕಲ್ಯಾಣ ವಸ್ತು, ಕಲ್ಯಾಣ.
ಗುರುರಾಯ ಆನಂದಯ ಮಗೆ ಇಲ್ದೆ ಗುರುರಾಯ ಧನ್ಯರಾದೆವು, ನಾವು ಧನ್ಯರಾದೆವು. ಆನಂದಯ ಮಗೆ ಇಲ್ದೆ ಗುರುರಾಯ, ಆನಂದಯ ನಮಗೆ ಹಿಂದೆ ಗುರುರಾಯ ಧನ್ಯರಾದೆವು, ನಾವು ಧನ್ಯರಾದೆವು.
ಅಣ್ಣ ಗುರುಗಳೇ, ಎಲ್ಲಿ ಹೋದನು?
ನಮ್ಮವರು ಮಾಯವಾದ್ರು.
शुरू करेगा, शुरू कर।
ಆ ಜಯ ನೀಡು ಶ್ರೀ ರಾಘವೇಂದ್ರ ವರ ಮಂತ್ರಾಲಯ ಮಾಧವ. ಆ ಜಯ ನೀಡು ಶ್ರೀ ರಾಘವೇಂದ್ರ ವರ ಮಂತ್ರಾಲಯ ಮಾಧವ.
ಶ್ರೀಹರಿ ಶ್ರೀಹರಿ.
ಆ ಜಯ ನೀಡು ಶ್ರೀ ರಾಘವೇಂದ್ರ ವರ ಮಂತ್ರಾಲಯ ಮಾಧವ. ಆ ಜಯ ನೀಡು ಶ್ರೀ ರಾಘವೇಂದ್ರ ವರ ಮಂತ್ರಾಲಯ ಮಾಧವ. ವರ ಮಂತ್ರಾಲಯ ಮಾಧವ. ವರ ಮಂತ್ರಾಲಯ ಮಾಧವ.
ಪುರವಿಗೆ ಹೂವ ತಂದೆನ, ಪುರವಿಗೆ ಹೂವ ತಂದೆನ, ಪುರವಿಗೆ ಹೂವ ತಂದೆನ. ಮಲ್ಲೆಗೆ ಶಾವಂತಿಗೆ ಗೊರವೇಗೆ ಮೊದಲಾಗಿ, ಮಲ್ಲೆಗೆ ಶಾವಂತಿಗೆ ಗೊರವೇಗೆ ಮೊದಲಾಗಿ, ಸಕಲ ದೇವರಿಗೆಲ್ಲ ಬೇಕಾದ ಹೂಗಳು, ಸಕಲ ದೇವರಿಗೆಲ್ಲ ಬೇಕಾದ ಹೂಗಳು, ಹೂವ ತಂದೆನ, ಗುರವಿಗೆ ಹೂವ ತಂದೆನ. ಮಲ್ಲೆಗೆ ಶಾವಂತಿಗೆ ಗೊರವೇಗೆ ಮೊದಲಾಗಿ, ಮಲ್ಲೆಗೆ ಶಾವಂತಿಗೆ ಗೊರವೇಗೆ ಮೊದಲಾಗಿ, ಸಕಲ ದೇವರಿಗೆಲ್ಲ ಬೇಕಾದ ಹೂಗಳು, ಸಕಲ ದೇವರಿಗೆಲ್ಲ ಬೇಕಾದ ಹೂಗಳು, ಹೂವ ತಂದೆನ, ಗುರವಿಗೆ ಹೂವ ತಂದೆನ ತಂದೆನ ತಂದೆನ. ಹೂ ಬೇಕೇನ್ರಿ ಹೂವ? ಜಾಜ ಮಲ್ಲಿಗೆ, ಜೂಜ ಮಲ್ಲಿಗೆ, ಶಾವಂತಿಗೆ ಹೂವಾದ್ರೂ ತಂದಿರ್ತೇನೆ. ಹೋ ಹೋ, ಈ ಓಣಿಲಿ ಯಾರು ತೆಗೆದಂತೆ ಕಾಣುದಿಲ್ಲ. ಮುಂದಿನ ಓಣಿಲಿ ಹೋಗಿ ಮಾರಿದ್ರೆ ಆಯ್ತು.
ಏ ಮುಂಡೆ ಮಗಳೇ, ಸಾವಕಾಶವಾಗ್ರಿ. ನೀವು ಅದ್ರ ದನಿ ಕೇಳಿ ನಮ್ಮ ಪೂಜೆ ಮಂತ್ರ ಎಲ್ಲ ಹಾಳಾಗೋದುಲೇ ಅಪ್ಪತ್ ಮುಂಡೆ ಮಗಳೇ.
ಅವ ಮಾಡ್ತಿ, ನೀನೇ ದೇವರ ಪೂಜೆ ಇಡುವ ಮಂತ್ರ ಎಲ್ಲ ನನ್ನ ಧ್ವನಿ ಮ್ಯಾಗ ನಿನ್ನ ಕಣ್ಣಂತಿನ್ನ.
ನೋಡ್ ನಂಗು, ನಿನ್ನ ದನಿ ಹಂಗೈತೆ, ಒಂದ್ ಸ್ವಲ್ಪ ನಿನ್ನ ಲಕ್ಷ ಐತನ.
ಅವು ಬಡ್ಜಿ, ನನ್ನ ಧ್ವನಿ ಹೆಂಗಂತ ಹೇಳಿ ನೋಡೋಣ.
ನೋಡ್ ರಂಗು, ನಿನ್ನ ದನಿ ಸೇ ನಿಮ್ಮ ಅಪ್ಪನ ದನಿ ಹಂಗ ಐತ್ ನೋಡು.
ಹಿಂಗ್ ಮಾತಾಡ್ರಿ ಎಂದು ನೋಡಿಲ್ಲ. ನಮ್ಮವ್ವ ನಮ್ಮಪ್ಪ ಮಂದಿ ಮಕ್ಳಿದ್ರ ನೀ ಯಾಕೆ ಹಿಂಗ್ ಮಾತಾಡಿದೇವ ಬಡ್ಜಿ? ಏನ್ ಮಾಡುದು ನನ್ನ ದೈವ ನೋಡಿ ಬಡ್ಜಿವ್ರ, ನೀವು ಮಾತಾಡ್ತೀನಂದ್ರ ನಾಳೆದ ಹೂ ತರದ ಹತ್ರ ಬಿಟ್ ನೋಡ್ರಿ.
ಹಿಕ್ಕೋಲೆ ಮಾತಾಡಿ ನಿಲ್ಲ ರಂಗು, ಏನೋ ನಿನ್ನ ಮ್ಯಾಲಿನ ಪ್ರೀತಿಯಾಗಿ ಸುಮ್ ಟೆಸ್ಟ್ ಆಡ್ಬಿಟ್ಟಿ. ನೀ ಹಿಂಗ ತಪ್ಪು ತಿಳ್ಕೊತಿ ಅಂದ್ರ ಹಿಂಗೆಂದೂ ಮಾತಾಡಲ್ವಾ? ತಪ್ಪ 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 ಆಗ್ತದ ರಂಗು.
ಹಿಂಗೆಲ್ಲ
ಏನು ತಗದಿ ಏನು ತಗದಿ?
ಇಂಥ ಬಣ್ಣದ ಮಾತಿಗೆ ಮರಳಾಗೋ ಹೆಣ್ಣು ನಾನಲ್ಲ. ನಿಮ್ಮತ್ತ ಬಡ್ಜಿಗಳು ಬಹಳ ಇದೋಗ್ಯಾರ ಗೊತ್ತೇನ್ರಿ ನಾ ಮುಂದ ಇಲ್ಲೇ ಇರ್ಲ.
ಎಲ್ಲಿ ಏ
ಹಿಂಗೆಲ್ಲ ತಪ್ಪ ತಪ್ಪ ತಪ್ಪಂದ್ರೆ ದಿನಾಲು ಬಂದ್ ಕೊಟ್ಟ ಕ್ವಾಟ ಕೊಟ್ಟ ಕ್ವಾಟ ಹೋತ್ನ ಆತಿಲ್ರಿ.
ಇಪ್ಪ
ಅಯ್ಯ ಮತ್ತೇನ್ ಕುಲ್ರಿ ಹೂವ?
ನಾ ಮತ್ತೆ ಕೊಡ್ತಾ ಇದ್ದ ಕಬ್ರಾರ್ ನಿಂತಿ ನೋಡ.
ಅಲ್ಲ, ಎಂತಿದ್ದವ್ರ ಗಾಬ್ರಿಗೆ ಹೋಗ್ಯಾರ, ನೀವೇಂದ್ರ ಏನ್ರಿ? ಹೊತ್ತಾಯ್ತು, ನಾಳೆ ಮುಂಜಾನೆ ಬರ್ತೀನಿ ಟಾಟ.
ಹೊಕ್ಕಿ.
ಕೆಬ್ಬನ ಬಟ್ಟೆ ಕೈಯಾಗ ತಾಂಬರ ಕೊಡ ಬಗಲಾಗ ವಾರಿ ಗಂಡ ಎನ ಮ್ಯಾಲ ತೆರ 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 ವಾರಿ
ಏ ಹಚ್ಚಿ ಬ್ಯಾಡ ಪಂಟ ಮುರಿಯತೀನಿ ಸೊಂಟ, ಹಚ್ಚಿ ಬ್ಯಾಡ ಪಂಟ ಮುರಿಯತೀನಿ ಸೊಂಟ, ತಾಯಿ ಬಂತ ಗಿಯ ಗಿಯ ಗಿಯ, ತಾಯಿ ಬಂತ ಗಿಯ ಗಿಯ ಗಿಯ.
ಕೈಯಾಗ ತಾಂಬರ ಕೊಡ ಬಗಲಾಗ, ಕೆಬ್ಬನ ಬುಟ್ಟಿ ಕೈಯಾಗ ತಾಂಬರ ಕೊಡ ಬಗಲಾಗ, ವಾರಿ ಗಂಡ ಎನ ಮ್ಯಾಲ ತೀರ ತೀರ ತೀರ, ವಾರಿ ಗಂಡ ಎನ ಮ್ಯಾಲ ತೀರ.
ಏ ಹಚ್ಚಿ ಬ್ಯಾಡ ಪಂಟ ಮುರಿಯತೀನಿ ಸೊಂಟ, ಹಚ್ಚಿ ಬ್ಯಾಡ ಪಂಟ ಮುರಿಯತೀನಿ ಸೊಂಟ, ತಾಯಿ ಬಂತ ಗಿಯ ಗಿಯ ಗಿಯ, ತಾಯಿ ಬಂತ ಗಿಯ ಗಿಯ ಗಿಯ.
ಅವ್ವಾರೆ ನಾರಿ ಹೊರಗಡ ವಾರೆ, ಅವ್ವಾರೆ ನಾರಿ ಹೊರಗಡ ವಾರೆ, ತೋರಿ ಸಮಾರೆ ತೀರ ತೀರ ತೀರ, ತೋರಿ ಸಮಾರೆ ತೀರ.
ಬಬಲಸೂರ ಊರ ನಾಲ್ಕನವ ಬಾರ, ಬಬಲಸೂರ ಊರ ಮೂರನವ ಬಾರ, ಹೋಗುನು ನಡಿಯ ಹುಡುಗಿ ಗಿಯ ಗಿಯ ಗಿಯ, ಹೋಗುನು ನಡಿಯ ಹುಡುಗಿ ಗಿಯ ಗಿಯ ಗಿಯ.
ಬಬಲಸೂರ ಮುಲ್ಲ ಎಡೆ ಬಿದ್ದ ಮುಳ್ಳ, ಬಬಲಸೂರ ಮುಲ್ಲ ಎಡೆ ಬಿದ್ದ ಮುಳ್ಳ, ಹೇಳಬೇಡ ಸುಳ್ಳ ತೀರ ತೀರ ತೀರ, ಹೇಳಬೇಡ ಸುಳ್ಳ.
ಪಂಡ ಮುಗಿನ ಹೆಣ್ಣ ಹತ್ತು ಬಡ ಪುಳ್ಳ, ಪಂಡ ಮುಗಿನ ಹೆಣ್ಣ ಹತ್ತು ಬಡ ಪುಳ್ಳ, ಹೋಗುನು ನಡಿಯ ಹುಡುಗಿ ಗಿಯ ಗಿಯ ಗಿಯ, ಹೋಗುನು ನಡಿಯ ತಂಗಿ ಗಿಯ ಗಿಯ ಗಿಯ.
ಸೊಲ್ಲಾಪುರ ಸಾರ ಹುಡುಗಿನ ಮೇಲೆ ಬಾರ, ಸೊಲ್ಲಾಪುರ ಸಾರ ಹುಡುಗಿನ ಮೇಲೆ ಬಾರ, ಹೋಗುನು ಬಾರ ದೂರ ತೀರ ತೀರ ತೀರ, ಹೋಗುನು ಬಾರ ದೂರ ತೀರ ತೀರ. ಹೂವಿನ ಸೀರೆ ತೊಡ್ಕೋಬೇಕಿ ಮೋಸ, ಹೂವಿನ ಸೀರೆ ತೊಡ್ಕೋಬೇಕಿ ಮೋಸ, ಮೋಸ ಬೇಡ ಜರ ಜರ ಜರ, ಅರ್ಥ ಮಾಡಬೇಡ ಜರ ಜರ. ಕುತ್ತಾಳ ಹೋಗಿ ಬರ್ತೀನಂತಾಳ, ಬಸ್ನಾಗ ಕುತ್ತಾಳ ಹೋಗಿ ಬರ್ತೀನಂತಾಳ, ಹ್ಯಾಂಗ ಮಾಡಲಂತಾಳ ಜರ ಜರ ಜರ, ಹ್ಯಾಂಗ ಮಾಡಲಂತಾಳ.
ಹೋಗ್ ಹೋಗು ಮಗಳ ಹೋಗ, ನೀನ್ ಬಿಡ್ತನಟ್ಟಿದಿನ. ಯವ್ವ ತಾಯಿ ಭಾಗ್ಯವಂತಿ, ಈ ರಂಗಿನ ಏನ್ ನನ್ನ ಬಲೆ ಕೆಡ್ತೀವ ತನ್ನ ಬಲೆ ಕೆಡಿದ್ರೆ ತಾಯಿ ಅಭಿಷೇಕ ಮಾಡಿ ಬಂದವ್ರ ಒಂದು ಕಾಯಿ ಹೊಡ್ತವ ನಿನಗ. ಇಲ್ಲ ನೀ ಗುಡಿಯಾಗ ಇಲ್ಲಿ ನಮ್ಮ ಎಲ್ಲ ಗುಡಿ ಮಾಡ್ಯಾಗ ಹೋಗ್ಯವ.
ಅಬ್ಬಬ್ಬ ಏನ ಇವನ ಮೈ ಕಟ್ಟು, ನಾ ಬಂದೆ ನೋಡಿ ಇಲ್ಲಿ ಕಟ್ಟು. ಅಬ್ಬಬ್ಬ ಏನ ಇವನ ಮೈ ಕಟ್ಟು, ನಾ ಬಂದೆ ನೋಡಿ ಇಲ್ಲಿ ಕಟ್ಟು. ಆ ಅಬ್ಬಬ್ಬ ಏನ ಇವನ ಮೈ ಕಟ್ಟು, ಆ ಬಂದ ನೋಡಿ ಇಲ್ಲಿ ಕಟ್ಟು. ಅಬ್ಬಬ್ಬ ಏನ ಇವನ ಮೈ ಕಟ್ಟು, ಆ ಬಂದ ನೋಡಿ ಇಲ್ಲಿ ಕಟ್ಟು. ಆ ಬಂದಾಳ ಏನ್ ಚಂದ ಕುಮಟು, ಬಂಗಾರ ನೋಡಿ ಅವಳ ಗಮ್ಮತ್ತು. ಆ ಬಂದಾಳ ಏನ್ ಚಂದ ಕುಮಟು, ಬಂಗಾರ ನೋಡಿ ಅವಳ ಗಮ್ಮತ್ತು. ಆ ಅಪ್ಪ ಏನ ಇವನ ಮೈಕಟ್ಟು, ಆ ಬಂದೆ ನೋಡಿ ಇಲ್ಲಿ ಕಟ್ಟು. ಅಬ್ಬಬ್ಬ ಏನ ಇವನ ಮೈಕಟ್ಟು, ಆ ಬಂದೆ ನೋಡಿ ಇಲ್ಲಿ ಕಟ್ಟು, ನೋಡಿ ಇಲ್ಲಿ.